ಫ್ಲೆಕ್ಸಿಬಲ್ ಐತಿ, ಪಾರ್ಟಿ ಮಾಡಕ್ಕೂ ಒಯ್ಬೋದ್ರಿ, ಕಣ್ಣಾಗ ನೀರ್ ಬರಂಗಿಲ್ಲ ಏನ್.
ಮೂರು ಬಟ್ಲ ಬೇಕು ನನಗೆ ಹೆಚ್ಚಿಗೆ ಹೋಗ್ಬೇಕಂತಂದ್ರೆ ಗೇರ್ ಸಿಸ್ಟಮ್ ಇಟ್ಟಿವಿ. ನೀವು ಇದ ಒಂದ ಬೀಜ
ಸಿಗಲ್ಲ ಅಂತಾರ.
ಆದ್ರೆ ಗೇರ್ ಬಾಕ್ಸ್ ನಾನು ಟ್ರಯಲ್ ನೋಡೀನಿ, ಪರ್ಫೆಕ್ಟ್. ಪೂರ ಹಿಂಗಾರಿ ಪೂರ ಬಿತ್ತನೆ ಮಾಡಿ ಆಮೇಲೆ ಯಾಕಂದ್ ನೋಡ್ರಿ, ಹಂಗ ಕೊಟ್ಟೆ ಇಲ್ಲ.
ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Nandanavana Umesh YouTube channel. ನಮಸ್ಕಾರ ರೀ ಎಲ್ಲ ಜವಾರಿ ಮಂದಿಗೆ. ಇವತ್ತೇನಪ್ಪ ಅಂದ್ರೆ ಧಾರವಾಡ ಕೃಷಿ ಮೇಳ 2024 ಕೃಷಿ ಮೇಳಕ್ಕೆ ಬಂದೀವಿ ರೀ. ಯಾವ್ಯಾವ ವಸ್ತುಗಳು ಬಂದವು, ಯಾವ್ಯಾವ ಹೊಸ ಸಂಶೋಧನೆಗಳಾಗ್ಯಾವು, ಹೊಸ ಹೊಸ ಏನೇನು ಬಂದಾವು ಅನ್ನೋದು ನೋಡೋಣ ಬರ್ರಿ. ಸಂಪೂರ್ಣ ಮಾಹಿತಿ ಸಾಧ್ಯ ಆದಷ್ಟು ತೋರ್ಸೋಕೆ ಪ್ರಯತ್ನ ಮಾಡ್ತೀವಿ ರೀ. ಎಲ್ಲರೂ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.
ಹಂಗ ಅವನ ಅಲ್ಲಿ ಏನಿಲ್ವ?
ಬ್ಲೇಡ್ ಹೋಗಲ್ಲ ಸರ್, ಕಂಪ್ನಿ ಐಟಮ್ ಐತಿ. ಒಂದೇ ಬ್ಲೇಡ್ ಬರ್ತೈತಿ, ಹೊರಗಡೆ ಬ್ಲೇಡು ಸಿಗ್ತೈತಿ. ಇಲ್ಲಿ ಲಾಕಿಂಗ್ ಐತಿ, ಲಾಕ್ ಬೇಕಾದ್ರೆ ಮಾಡ್ಕೋಬಹುದು. ಪೂರಾ ಜೀರೋ ರೀ. ಯಾವ ಸೈಜ್ ಬೇಕು ಹೇಳ್ರಿ ನಿಮ್ಗೆ, ಪೂರ್ತಿ ಜೀರೋ. ಬಟಾಟಿ ಬೇಕಾದ್ರೆ ಬಟಾಟಿ ಹಾಕ್ರಿ, ಕ್ಯಾರೆಟ್ ಬೇಕಾದ್ರೆ ಕ್ಯಾರೆಟ್ ಹಾಕ್ರಿ, ಸೌತಿಕಾಯಿ ಬೇಕಾದ್ರೆ ಸೌತಿಕಾಯಿ ಹಾಕ್ರಿ, ಬೇಕಾದ ಹಾಕ್ರಿ. ಪೂರ್ತಿ ಈರುಳ್ಳಿ ಬೇಕಾದ್ರೆ ಹಾಕ್ರಿ.
ಪೂರ್ತಿ ಈರುಳ್ಳಿ.
ಬರೇ 200 ರೂಪಾಯಿ ಅಣ್ಣ, ಬರೇ 200 ರೂಪಾಯಿ. ಪೂರ್ತಿ ಈರುಳ್ಳಿ ಹಾಕ್ರಿ, ಕ್ಯಾಪ್ ಹಾಕ್ರಿ, ಕ್ಲೋಸ್ ಮಾಡ್ರಿ. ಯಾವ ಸೈಜ್ ಬೇಕಾ ಆ ಸೈಜ್ ಹೊಡ್ರಿ. ಸಣ್ಣದ್ ಬೇಕಾದ್ರೆ ಸಣ್ಣದು ಹೊಡ್ರಿ. ಫ್ಲೆಕ್ಸಿಬಲ್ ಐತಿ, ಪಾರ್ಟಿ ಮಾಡಕ್ಕೂ ಒಯ್ಬೋದ್ರಿ. ಕಣ್ಣಾಗ ನೀರ್ ಬರಂಗಿಲ್ಲ, ಏನ್ ಬರಂಗಿಲ್ಲ. 0 ಟು 0. ಯಾವ ಸೈಜ್ ಬೇಕು ಹೇಳ್ರಿ. ದೊಡ್ಡ ಸೈಜ್ ಬೇಕಾದ್ರೆ ದೊಡ್ಡ ಸೈಜ್, ಸಣ್ಣ ಸೈಜ್ ಬೇಕಾದ್ರೆ ಸಣ್ಣ ಸೈಜ್. ಫುಲ್ ಫ್ಲೆಕ್ಸಿಬಲ್ ಐತಿ, ಕಂಪ್ನಿ ಐಟಮ್ ಐತಿ. ಬರೇ 200 ರೂಪಾಯಿ.
ಇದೇನಿದೆ?
ಚೆನ್ನಾಗೈತಲ್ಲ?
ಏನು ಒಳ್ಳೆ ಎಣ್ಣೆ ತೆಗಿದೆ?
ಈ ಟೈಪ್ ಇರ್ತೈತಿ ಹ್ಯಾಂಡಲ್.
ಒಳ್ಳೆ ಎಣ್ಣೆ ತೆಗಿದೆ ಅಂತ ನೋಡಿ.
ಹಾಕ್ರಿ ಹಾಕ್ರಿ, ಏನ್ ಸಮಸ್ಯೆ ಇಲ್ಲ ನೋಡ್ರಿ. 200 ರೂಪಾಯಿ ಅಣ್ಣ, ಬರೇ 200 ರೂಪಾಯಿ. ಹಾಕ್ರಿ, ಒತ್ರಿ. ಒತ್ತಾಕೇನ್ ಹಿಂದೆ ಮುಂದೆ ನೋಡ್ಬೇಡ್ರಿ, ಒತ್ರಿ. ಬೇಕಾದಂಗ ಒತ್ರಿ. ಯಾವ ಸೈಜ್ ಬೇಕು? ಜೀರೋ ಸೈಜ್ ಬೇಕಾದ್ರೆ ಜೀರೋ ಸೈಜ್, ದೊಡ್ಡ ಸೈಜ್ ಬೇಕಾದಂಗ ಕಟ್ ಮಾಡ್ರಿ ಅಣ್ಣ. ಪೂರಾ ಜೀರೋ.
ಮುಂದೆ ತಗೊಳ್ಳಪ್ಪ ನೋಡಕ್ಕೆ.
ಪೂರ್ತಿ ಜೀರೋ ಹೊಡೀರಿ.
ಅದನ್ನ ಹಿಡ್ಕೊಂಡು ಅಡ್ಡಾಡೋದು ಆಗುದಿಲ್ಲಪ್ಪ, ಹೊಯ್ ಬರ್ತೀನಿ, ತಗೊಂಡು ಹೋಗೋಣಂತ.
ಹೊಳ್ಳಿ ಇಲ್ಲಿ ಬರಲ್ಲ.
ಇದು ಎಣ್ಣೆ ಪಂಪ್ ಅಣ್ಣ, ಎಣ್ಣೆ ಜಗ್ಗುದು. ಬರೇ 100 ರೂಪಾಯಿ.
ಎಣ್ಣೆ ಹೆಂಗೆ ಅಣ್ಣ ಇದು?
ಅಲ್ಲೇ ಐತಿ ನೋಡ್ರಿ, ಡೆಮೋ ಹಾಕ್ತೀವಿ, ನಮ್ದೇ ಐತೆ ಅಲ್ಲಿ. ಇಲ್ಲೇ ಮರದ ಕೆಳಗೆ.
ಏ 15 ಲೀಟರ್ ಇದು ತಂದಿರ್ತೀವಲ್ಲ.
ಅಲ್ಲೋ ಮಾವ, ಇದು ಹೆಂಗ್ ಇಟ್ಟು ಹೆಂಗ್
ಅದ್ರ ಒಳಗೆ ಇದನ್ನ ಇಡುದಿಂದ ಇಟ್ಟು ಹಿಂಗ್ ಇದನ್ನ.
ಇದನ್ನ ಜಗ್ಗಿ ಬಿಟ್ರೆ ಎರಡು ಸತ ಹಿಂಗ್ ಹಿಂಗ್ ಮಾಡಿದ್ರೆ ಅದ್ರಾಗ ಏರಿ ನಳ ಐತಿ ನೋಡು, ನಳದಾಗ ಇದ್ರ ಬೀಳುತ್ತೆ.
ಏನ್ ಹೋದ್ರಿ ಹೊಸ ಪೀಸ್ ಕೊಡ್ತೀನಿ ನಿಮ್ಗೆ ನಾನು, ಹೆದ್ರು ಬಿಡ್ರಿ.
ಇಲ್ಲ ಇಲ್ಲ, ನಾ ಮನೆಗೆ ಹೋದ್ಮ್ಯಾಗ ಯೂಸ್ ಮಾಡಿದ್ಮ್ಯಾಗ ಹೋದ್ರಂತ.
ಇದು ನೋಡ್ರಿ, ಲಾಕಿಂಗ್ ಇರ್ತೈತಿ, ಬೇಕಾದ್ರೆ ನೀವು ಯೂಸ್ ಮಾಡ್ರಿ. ಇದು ಲಾಕಿಂಗ್ ಇರ್ತೈತಿ ರೀ. ಅದ್ರ ಮೇಲೆ ಕೈ ಹೋಗ್ತೈತಿ, ಅದಕ್ಕೆ ಹ್ಯಾಂಗ್ ಆಗ್ತಾ ಇಲ್ಲ ನೋಡ್ರಿ. ಈರುಳ್ಳಿ ಸಮೇತ ನಿಮ್ಗೆ ಫ್ರೀ ನೋಡ್ರಿ, ಬೇಕಾದಂಗೆ ಯೂಸ್ ಮಾಡ್ರಿ ಅಣ್ಣ.
ಏಯ್.
ಅದ ನಮ್ಮ ಮನೆ ನಿಂತ್ಕೊಂಡು ಬೇರೆದಾರ ಮನೆಗೆ ಬರ್ತದೆ.
ಮೆಕ್ಕೆಜೋಳ ಮಾಡಿನ ಅಂತ ತಿಳ್ಕೊ. ನನಗೆ ಇನ್ನೊಬ್ಬ 13 ಬಟ್ಲ ಬೇಕು, ನನಗೆ ಹೆಚ್ಚಿಗೆ ಹೋಗ್ಬೇಕಂತಂದ್ರ ಗೇರ್ ಸಿಸ್ಟಮ್ ಇಟ್ಟಿವಿ. ನೀವು ಇದ ಒಂದ ಬೀಜದೊಳಗ, ಇದ ಒಂದ ಬಟ್ಟಲ್ದೊಳಗ ಹೆಚ್ಚಿಗೆ ಮಾಡ್ಕೋಬೋದು. ಗೇರ್ ಸಿಸ್ಟಮ್ ಅಲ್ಲಿ ಐತಿ, ಅಲ್ಲಿ ಹೋಗಿ ನೋಡಿ.
ಕಲೂರ.
ಹಾ, ಅದನ್ನ
ತಡಿ ತಡಿ.
ಹಿಂಗ್ ಜೋಡಿಸಿದೆ ಸರ್ ನಾವು ಕುರ್ಗಿಲ. ಎಲ್ಲ ಹೋಲ್ ಇದಾವಲ್ಲ ಸರ್.
ಇವ್ರ ಕೇಳಿದ್ರೆ ಕೇಳ, ಇಲ್ಲ ಸಣ್ಣದ್ರ ಕರೆ.
ನೀವು ಯಾವ ಇದು ಗೇರ್ ಸಿಸ್ಟಮ್ ಸರ್, ಬೀಜ ಹಚ್ಕೊಂಡ್ ಹೋಗಾಕ, ರಿಲೇಷನ್ ಸೆಟ್ ಮಾಡ್ಕೊಳಕ ರೀ.
ರೇಟ್ ಏನು ಸರ್ ಇದು?
ರಿಲೇಷನ್ ಹೆಚ್ಚಿಗೆ.
ಇದು ಗೇರ್ ಬಾಕ್ಸ್ ಬಿಟ್ಟು 1.45 ಸರ್. ಗೇರ್ ಬಾಕ್ಸ್ ಅದು ಜನವರಿಗೆ ಲಾಂಚ್ ಆಗುತ್ತೆ, ಅವಾಗ ರೇಟ್ ಫೈನಲ್ ಆಗುತ್ತೆ ಸರ್. ಇನ್ನೂ ಸಬ್ಸಿಡಿ ಇದ್ರೆ ಬಂದಿಲ್ಲ, ಏಪ್ರಿಲ್ಗೆ ಸಬ್ಸಿಡಿ ಬರ್ತೈತಿ. ಸಬ್ಸಿಡಿ ಅಂತ ಕುರಿ ಆ ಕಡೆ ತಳಗದಾವು, ಅವ್ರು ರೆಗ್ಯುಲರ್ ಮಾಡೋದು ಅವು ಸ್ಟೀಲೇ. ಅವ ಈಗ ವರ್ಷ 2000 ಕುರಿ ಹೋಗ್ತಾವು, ಆ ಕುರಿನೂ ಟಾಪ್.
ಸರ್, ಲಾಂಚ್ ಆಗೈತ್ರಿ ನಿಮ್ಮ ಕಡೆ?
ಇದು ಜನವರಿ ಲಾಂಚ್ ಆಗುತ್ತೆ, ಅದೇ ಡೇಟ್ ಹಾಕಿನಿ ಸರ್. ಇದು ಗೇರ್ ಬಾಕ್ಸ್ ಬಿಟ್ರಿ 1,40,000, ಸಬ್ಸಿಡಿ ಹೋಗಿ 1,05,000 ಗೇರ್ ಬಾಕ್ಸ್ ಬಿಟ್ಟು.
ಮತ್ತೆ ಗೇರ್ ಬಾಕ್ಸ್ ಅಂದ್ರೆ ಸರ್, ಅದ್ರ ಜೊತೆ ಕೊಡಂಗಿಲ್ಲ ಅದನ್ನ?
ಈಗ ಇದ್ರಾಗ ಹೊಸ ಸಿಸ್ಟಮ್ ಏನೈತ್ರಿ?
ಇಲ್ರಿ, ಇದು ಗೇರ್ ಬಾಕ್ಸ್ ಸಮೇತದ್ದು 1ನೇ ತಾರೀಕು ಲಾಂಚ್ ಮಾಡ್ತೀವಿ ಜನವರಿ ಒಳಗೆ.
ಹೊಸ ಸಿಸ್ಟಮ್
ಈಗ ರೆಗ್ಯುಲರ್ ನಂದು ಐತಿ ಕುರಿಗೆ, ಆದ್ರೆ ಗೇರ್ ಬಾಕ್ಸ್ ನಾನು ಟ್ರಯಲ್ ನೋಡೀನಿ, ಪರ್ಫೆಕ್ಟ್ ಪೂರ ಹಿಂಗಾರಿ ಪೂರ ಬಿತ್ತನೆ ಮಾಡಿ ಆಮೇಲೆ ಹೇಳ.
ಇನ್ನೂ ರೇಟ್ ಫಿಕ್ಸ್ ಆಗಿಲ್ಲ ಅಂತಾರ.
ಯಾಕಂದ್ ನೋಡ್ರಿ, ಹಂಗ ಕೊಟ್ಟೆ ಇಲ್ಲ, ನೀವು ಇಷ್ಟೆಲ್ಲ ಖರ್ಚು ಮಾಡಿ ದುಡ್ಡು ಇನ್ವೆಸ್ಟ್ಮೆಂಟ್ ಮಾಡಿ ಏನೋ ಒಂದು ಆಸೆ ಇದೆ ನನಗೆ ಆಳಿ ಕಡಿಮೆ ಹೋಗಪ್ಪ, ಕರೆಕ್ಟ್ ಎಕ್ಯುರೇಟ್ ಬಿತ್ತಿ ಆಗ್ಬೇಕಂತ ತೊಗೊಂಡಿರ್ತೀರಿ. ಅಲ್ಲಿ ಹೋಗಿ ಕಾಡಾಕ್ ಕುಂದ್ರೆ ಸರಿಯಲ್ಲ ಅದು. ಅದಕ್ಕೆ ನಾವು ಪೂರ ಪರ್ಫೆಕ್ಟ್ ಮಾಡ್ತೀವಿ.
ಸರ್, ಈಗ ಇದನ್ನ ಈಗ 1 2 3 ಐತಲ್ರಿ, ಹೆಂಗ್ ಮಾಡ್ಕೊಂಡ್ರಿ ಅದನ್ನ?
1 ಅಂದ್ರೆ ಸ್ಲೋ ರೀ, 2 ಅಂದ್ರೆ ಮೀಡಿಯಮ್ ಏನು ರೆಗ್ಯುಲರ್ ಆಗಿ ಅದು, 3 ಅಂದ್ರೆ ಹೆಚ್ಚಿಗೆ ಹೋಗುದು.
ಸಲಿನ್ ಕಸರಿ.
ಇದೆ ಸೈಡ್ ಮೀಡಿಯಮ್ 3.
ಅಂದ್ರೆ ಈಗ ಇದು ರಿಲೇಷನ್ ಜಾಸ್ತಿ ಹಾಕೋದು ಹೋಗುತ್ತೆ ಸರ್ ಅದನ್ನ ಹತ್ರ?
3 ಆದ್ರೆ ರಿಲೇಷನ್ ಹೆಚ್ಚಿಗೆ ಆಗುತ್ತೆ, 2 ಆದ್ರೆ ಮೀಡಿಯಮ್, 1 ಆದ್ರೆ ರಿಲೇಷನ್ ಕಡಿಮೆ ಆಗ್ತದೆ.
ಆದ್ರೆ ಬೀಜ ಜಾಸ್ತಿ ಹೋಗಿದೆ ಸರ್ ಮೂರಕ್ಕೆ ರೀ.
ಹೌದ್ರಿ, ತಿರುಗುದು ಹೆಚ್ಚಿಗೆ ತಿರುಗುದಲ್ಲ.
ಹಾಂ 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 ಹಾಂ, ಅದನ್ನ ಹೇಳಿದ್ದೇನೆ ಸರ್. ಅಂದ್ರೆ
ಟ್ರ್ಯಾಕ್ಟರ್ ಹೆಂಗಾರ ಬಿಡ್ರಿ ನೀವು, ಇದ್ರ ಬಗ್ಗೆ ತಿರುಗ್ತೈತಿ.
ಹಾಂ ರೀ.
ಹೆಚ್ಚು ಕಮ್ಮಿ ಒಳಗೆ ಗೇರ್ ತಿರುಗಿವಲ್ಲ, ನೀವು ಬಟನ್ ಚೇಂಜ್ ಮಾಡಿದಾಗ ಹೆಂಗೆ ಗೇರ್ ಚೇಂಜ್ ಮಾಡಿದಾಗ ಹಂಗೆ ರಿಲೇಷನ್ ಸ್ಪೀಡ್ ಚೇಂಜ್ ಆಗುತ್ತೆ ಒಳಗೆ ಬಾಕ್ಸ್.
ಹಾಂ ಹಾಂ, ಬೀಜ ಜಾಸ್ತಿ ಹಾಕೋದು ಹೊರಡುತ್ತೆ.
ಹೆಚ್ಚು ಕಮ್ಮಿ ಇದ್ರಾಗ ಮೂಮೆಂಟ್ ಅವಾಗ ಇಡ್ಬೋದು, ಆದ್ರೆ ಬಾಕಿ ಬರಂಗಿಲ್ಲ. ಈಗ ನೀವು ಎಲ್ಲಾರು ನಿಲ್ಸಿರ್ತೀರಿ ಒಳಗೆ, ಎಲ್ಲಾ ರೈತರಿಗೂ ಶೆಡ್ ಇರಂಗಿಲ್ಲ, ಹೊರಗೆ ಇಡ್ಬೇಕಾಗತ್ತೆ. ಹಂಗ ಆಪರೇಟಿಂಗ್ ಕುಂದ್ರೆ ಹೊಳ ಹೊಳ ನಿಮ್ಗೆ ಗೇರ್ ಬಾಕ್ಸ್ ರಿಪೇರಿ ಬರ್ತದೆ. ಈಗ ಅದೇ ಟ್ರ್ಯಾಕ್ಟರ್ದ ಹೊಳ ಹೊಳ ಗೇರ್ ಹಾಕಿದ್ರೆ ಏನಾಗತ್ತೆ ನಿಂತ ಗಾಡಿದ?
ಅಲ್ಲ ಸರ್, ಈಗ ನಾವು ಗಾಡಿ ಒಂದ್ ಸ್ವಲ್ಪ ಮುಂದಕ್ಕೆ ಬಿಟ್ಟು ಅದನ್ನ ತಿರ್ಗಿಸ್ಬೋದು.
ಇಲ್ಲ, ಮ್ಯಾಗ
ಹಾ, ಮೂಮೆಂಟ್ ಮಾಡೋದು.
ಏನದ?
ಅಲ್ಲ ಅದಾವ ಅದ್ರೊಳಗ.
ಒಳಗೆ ರಿಲೇಷನ್ ಹೆಚ್ಚಿಗೆ ಆಗತ್ತಂತದ.
ಈಗ ಇದನ್ನ ವ್ಯವಸ್ಥಾಗ
ಟ್ರ್ಯಾಕ್ಟರ್ ರಿಲೇಷನ್ ಇದ್ದಾಗ ಜೋಡಿಸ್ತಿರ್ತೀವಿ.
ಹೆಚ್ಚಿಗೆ ಹೋಗಿಸ್ಬೇಕಂದ್ರ.
ಟ್ರ್ಯಾಕ್ಟರ್ ಜೋಡಿಸಿಂದ ನಾವು ಇನ್ನೂ ಇದ್ರಾಗ ಇನ್ನೂ ಸುಧಾರಣೆ ಮಾಡಕ್ಕೆ ಯಾಕೆ ಇಟ್ಟು ಒಂದು ಇನ್ನೂ ರೈತರು ಏನು ಸಲಹೆ ಬೇಕು ಎಲ್ಲ ಸಲಹೆ ತೊಗೊಂತೀವಿ. ಆ ಫೈನಲ್ ಜನವರಿ 1ನೇ ತಾರೀಕಿನ ಲಾಂಚ್ ಮಾಡ್ತೀವಲ್ಲ, ಅವಾಗ ಅಕ್ಯುರೇಟ್ ನಿಮ್ಮ ಬಟನ್ ಸಿಸ್ಟಮ್ನ ಆಪರೇಟಿಂಗ್ ಮಾಡಿರಿ, ಆ ಸಿಸ್ಟಮ್ ಮಾಡ್ತೀವಿ. ಈಗ ನೀವೆಲ್ಲ ರೈತರಿಗೆ ಮುಂದೆ ಫ್ಯೂಚರ್ಗೆ ಇದು ಬರ್ತಪ್ಪ ಅನ್ನೋದು ನಾವು ನೋಡಕ್ಕೆ. ಈಗ ನೀವು ಈಗ ಆಪರೇಟ್ ಮಾಡಿ ತೋರಿಸ್ರಂದ್ರೆ, ಈಗ ನಿಮ್ಗೆ ಆಪರೇಟ್ ಮಾಡಿ ತೋರ್ಸಕ್ ಅಂದ್ರೆ ಸ್ಟೇಜ್ನಾಗ ಅದೀವಿ ನಾವು. ಇಲ್ಲಾಗಿಲ್ಲ.
ಹೌದು ಹೌದು.
ಎಲ್ಲರೂ ನಿಂತಿರಂದ್ರೆ ಅದ್ರ ಕೆಪಾಸಿಟಿ ಮಿಕ್ ಬಿಡ್ತೇವೆ.
ಹೌದ್ರಿ.
ಅದಕ್ಕೆ ಹೇಳ.
ಬರ್ರಿ.
ಮಾಡ್ತೀವಿ ನಿಮ್ಗೆಲ್ಲ, ನಾವು ಇವ್ರದ್ದು ನಿಮ್ಗೆಲ್ಲ ತೊಂದರೆ ಆಗ್ಲಾರ್ದ ಮಾಡೋದು.
ಅಲ್ಲೇ ನಂತರ.
ಬರ್ರಿ ಬರ್ರಿ.
ಹ್ಞೂ ರೀ.
ನಮ್ಮ ಬಾಜುದಾರ.
ಹ್ಞೂ ರೀ.
ಬೀಜ ಜಾಸ್ತಿ ಮಾಡ್ಕೊಳಕತ್ತೀವಿ, ಗೊಬ್ಬರನು ಜಾಸ್ತಿ ಹೋಗತ್ರಿ.
ಎರಡು ಹೋಗಬೇಕಲ್ಲ.
ಹೋಗಬೇಕಲ್ವ, ಬೀಜ ಹೆಚ್ಚಿಗೆ ಹೋದ್ರೆ ಗೊಬ್ಬರ ಹೋಗಬೇಕು.
ಈಗ ಗೊಬ್ಬರ ಜಾಸ್ತಿ.
ಈಗ ತಡ್ರಿ, ನಾವು ಏನು ಸೆಟ್ಟಿಂಗ್ ಇಟ್ಟಿರ್ತೀವಿ, ನಿಮ್ಗೆ ಬೀಜ ಹೆಚ್ಚಿಗೆ ಹೋಗ್ಬೇಕು, ಗೊಬ್ಬರ ಕಡಿಮೆ ಹೋಗ್ಬೇಕು, ವೀಲ್ ಚೇಂಜ್ ಮಾಡ್ಕೋಬೇಕು. ಗೊಬ್ಬರ ಕಡಿಮೆ ಹೋಗ್ಬೇಕು, ಬೀಜ ಗೊಬ್ಬರನ ಭಾಳ ಹೋಗ್ಬೇಕಂದ್ರೆ ಗೊಬ್ಬರದಾಗ ಅಡ್ಜಸ್ಟ್ ಐತಿ. ಇದಕ್ಕಿಂತ ಹೆಚ್ಚಿಗೆ ಹೋಗ್ಬೇಕು. ಇದು ನನ್ಗೆ ಒಂದು ಚೀಲದ ಮ್ಯಾಗ ಸ್ವಲ್ಪ ಗೊಬ್ಬರ ಹೋಗ್ತೈತಿ ಈ ವೀಲ್. ಆಮೇಲೆ ನಮ್ಮಲ್ಲಿ ಅಣ್ಣಿಗೇರಿ ಲೋಕಲ್ ನಾವು ಗೊಬ್ಬರ ಎಕರೆಗೆ 25 ಕೆಜಿ ಇದಕ್ಕೆ ಸಣ್ಣ ವೀಲ್ ಬರ್ತದೆ ಹಾಕ್ತೀವಿ. ಅದ ಬ್ಯಾಡಗಿ, ಶಿಗ್ಗಾಂವ್, ಚಿತ್ರದುರ್ಗ ಹೋದ್ವಿ ಅಂದ್ರೆ ಎಕರೆಗೆ 4 ಚೀಲ ತೊಳಿತಾರೆ. ಅವ್ರಿಗೆ ಇದಕ್ಕೆ ದೊಡ್ಡ ವೀಲ್ ಬರ್ತದೆ.
ಹೋ ಹೋ
ಈಗ ನೀವು ಎದ ಟೈಮ್ನಾಗ ಗೇರ್ನ್ಯಾಗ ಚೇಂಜ್ ಮಾಡಕ್ ಕುಂತೀರಂದ್ರೆ ನಾವು ಒಂದಕ್ಕೆ ಅನುಕೂಲ ಆಗುತ್ತೆ. ಎಲ್ಲಾನು ಫ್ಯೂಚರ್ ಎದುಗಳು ಸಾವು ಮಾಡಕ್ ಬರಂಗಿಲ್ಲ. ಭಗವಂತನ ಮಾಡಿಲ್ಲ ಅನ್ನೋ ಮನುಷ್ಯರು ಮಾಡಕ್ ಬರಲ್ಲ. ಅದಕ್ಕೆ ನಿಮ್ಮ ಬೀಜ ಸೆಟ್ಟಿಂಗ್ ಮಾಡಕ್ ಕುಂತಂದ್ರೆ ಗೇರ್ ಬಾಕ್ಸ್ ನಿಮ್ಗೆ ಗೊಬ್ಬರ ಹೆಚ್ಚು ಕಮ್ಮಿ ಆತಂದ್ರೆ ವೀಲ್ ಚೇಂಜ್ ಮಾಡ್ತಾರೆ.
ಓ ಬರೋಬ್ಬರ.
ಎದಕ್ಕಾರ ಒಂದು ನಾವು ಹೊಂದ್ಕೊಳ್ಬೇಕು.
ಬರೋಬ್ಬರಿ. ಅಲ್ವಾ, ಯಾವ ಸಣ್ಣ ಒಮ್ಮೆರ.
ಕಡ್ದು ಬಾಳಲ್ಲ ಅದೆಲ್ಲ ಇದ್ರಾಗ.
ಎಡಿ ಹೊಡ್ಯಾಕ.
ಎಲ್ಲ ಕುಂಟಿ ಇದೆ ಸೇಮ. ಕಡದ ಬಳದ ಮಾಡ್ಕೊಳ್ಳೋ ಸಂಬಂಧ ಮನೆಗೆ ಬರೋ ಮುಂದೆ.
ಹಾಂ.
ಮತ್ತೆ ಮಾಡಿದ್ವಿ.
ಬ್ಯಾಡ ಅಂದ್ರೆ ಇಟ್ಟ ಹೊಡ್ಕೋಬೋದ ನಾವು. ಸರಿ ಸರಿ, ಹೊಳ್ತೈತೆ ಅದ. ಓಯ್, ಸರಿ ಇಲ್ಲ.
ಎಷ್ಟು ತಗೋತೀವಿ ಫೋನ ಇದಕ್ಕೆ?
ಬಾಡಿ ಹೊಡ್ರಿ ಬೇಸ್ ನೋಡ್ರಿ. ಏ ಒಮ್ಮೆ ತಿರ್ಗಿ ಬಂಡ್ ಆಗಲ್ರಿ.
ಕಲ್ಲಿಗೆ.
ಹ್ಮ್.
45.
50 HP ಗಾಡಿ ಬೇಕು. ಮುಂದೆ ಅದನ್ನ ಇದು ಮಾಡಿ ಹಾಕಿದ್ರೆ
ನಾವು ನೀನು ಬಂದು
ಗಾಂಜಾ ಒಂದು ಬಿಟ್ಟು ಹುಟ್ಟಾಕ. ಗಾಂಜಾ ಎಲ್ಲ ಮಿಕ್ಸ್ ಎಲ್ಲ ಪಿಕ್ ಹಾಕಿದ್ವಿ.
ಯಾವ್ಯಾವ ಪೀಕಿಗೆ, ಯಾವ್ಯಾವ ಪೀಕಿಗೆ ಬರುತ್ತೆ?
ಶೇಂಗಾ ಇಲ್ವಾ?
ಎಲ್ಲದವ?
ನೋಡಿ, ಹಿಂಗ ನೋಡ್ಕೊಂತ.
ಕಾವೇರಿ ಕೋಳಿ ಅಂತ ನೋಡಿ ಇವು.
ಕಾವೇರಿ ಕೋಳಿ.
ಕಾವೇರಿ ಕೋಳಿ.
ಕಾವೇರಿ.
ಅಂಗಡಿ.
ಎಂತದು ಎಂತ ಮಾರ.
ತುಂಬ ಶಾಕಿಂಗ್ ಕಬ್ಬೂರು.
ಯಾವ್ದು ರಾಣೆಬೆನ್ನೂರು? ಹಾವೇರಿ ಜನನಾಯಕ.
ಹಾವೇರಿ ಜನನಾಯಕ ರಾಜ ಐ ಹೋ. ಗಿರಿ ಹೋರಿ, ಗಿರಿ, ಗಿರಿ, ಗಿರಿ ಹೋರಿ.
ಗಿರ್ ಗಿರ್.
ಗಿರ್ರ, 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 ಗಿರ್ರ. ಗಿರ್ರಿ ಅಲ್ಲಿ.
ಏ ಹುಲಿ.
ರಾಜ್ಯ.
ಹಾ, ಅಣ್ಣ. ಇದ್ಯಾವ್ದು? ಶಿರಾಳಕೊಪ್ಪ. ಕೊಲೆಗಾರ.
ಯಾರಂತ ನೋಡ್ಬೇಕು.
ಏ, ಹುಲಿ. ಅದನ್ನೊಂದ್ ಚಂದ ಫೋಟೋ ಹೊಡೆದು ಕೊಡೋಣ. ಸರಿಯಾವಲ್ರಿ ಯಾರು?
ಹೇಳ. ಹಗ್ಗ ಹೇಳ.
ಅಣ್ಣ
ಓಹೋ.
ನೋಡಲ್ಲ.
ಎಷ್ಟಂತ ಕೇಳಕ್ ಅಲ್ಲಿ? ಎಷ್ಟಂತ ಅದಕ್ಕೆ? ಕಲ್ಲೂರ?
ಎಷ್ಟು?
10 ಲಕ್ಷ.
ಹಾಯಪ್ಪ ಕೊಲ್ಲೂರ 10 ಲಕ್ಷ.
ಮತ್ತೆ
ಏನಂತ?
ಅಥಣಿ ಮುರ್ರಾ.
ಲಕ್ಷ ರೇಟ್ ಹೇಳಣ್ಣ ಅವ್ನ.
ಎದ್ದು ಹೇಳು ಮಾರಾಯ, ನೀ ಎದಕ್ ಬಂದಿದಿ? ಪ್ರದರ್ಶನಕ್ಕೆ ಬಂದಿದಿ? ಹಾ? ನಡಿಯಪ್ಪ. ನಾಲ್ಕು ಊರಿಗೆ ಊಟ ಆಕತ್ ನೋಡೋದು. ಆಗತ್ ಬಿಡೋದು ನಾಲ್ಕು ಊರಿಗೆ. ನೋಡೋದು ನಾಲ್ಕು ಊರಿಗೆ ಊಟ ಆಕತ್.
ಅಲ್ಲಿ ಒಳಗ ಕೋಲ್ಯಾಗ ಅದಾವ, ಒಳಗ ಅದಾವು.
ಎಲ್ಲ? ಏ, ಅವು.